Hi friends, good morning, welcome to my channel. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಶೇಂಗಾ ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ಬರ್ರಿ, ಶೇಂಗಾ ಚಟ್ನಿ ಪುಡಿ ಮಾಡೋಣ. ಶೇಂಗಾ ಚಟ್ನಿ ಪುಡಿ ಮಾಡ್ಲಿಕ್ಕೆ ನಾನು ಬೆಳ್ಳುಳ್ಳಿ ತೊಗೊಂಡೇನಿ, ಹಾಗೆ ಅರ್ಧ ಕೆ ಜಿಯಷ್ಟು ಶೇಂಗಾ ತೊಗೊಂಡಿದ್ದೀನಿ, ಖಾರದ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಟೇಸ್ಟಿಗೆ ಸಕ್ಕರೆ ಸಕ್ಕರೆ ತೊಗೊಂಡೇನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೆಳ್ಳುಳ್ಳಿ ನೋಡಿರಿ, ಹಾಗೆ ಕರಿಬೇವು, ಜೀರಿಗೆ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನೋಡಿರಿ, ಇವಾಗ ನಾನು ಶೇಂಗಾ ಕಾಳನ್ನು ಹುರ್ಕೋತೀನಿ. ಪ್ಯಾನ್ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡೇನಿ ಗ್ಯಾಸ್ ಹಚ್ಚಿ. ಇವಾಗ ನೋಡಿರಿ, ಶೇಂಗಾ ಅರ್ಧ ಕೆ ಜಿ ಶೇಂಗಾ ಕಾಳು ತೊಗೊಂಡೆ ನಾನು. ಶೇಂಗಾ ಕಾಳನ್ನು ನೀಟಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು, ಹೊತ್ತಬಾರ್ದು ಶೇಂಗಾ ಕಾಳು ಭಾಳ. ನೀಟಾಗಿ ಕೈಯಾಡ್ತಾನೆ ಹುರಿಬೇಕು ಶೇಂಗಾ ಕಾಳನ್ನ. ತುಂಬ ಟೇಸ್ಟ್ ಆಕತ್ತೆ ಚಟ್ನಿ ಪುಡಿ ಪ್ರತಿಯೊಂದಕ್ಕೂ, ಎಲ್ಲ ರೆಸಿಪಿಗೂ ಟೇಸ್ಟ್ ಆಗ್ತೈತಿ. ರೊಟ್ಟಿಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ನಮ್ಮ ಸೈಡ್ ಬುತ್ತಿ ಮಾಡ್ತೇವೆ, ಬುತ್ತಿಗಳಿಗಂತೂ ಮಸ್ತ್ ಆಕತಿ, ಭಾಳ ಟೇಸ್ಟ್ ಆಕತ್ತೆ ಚಟ್ನಿ ಪುಡಿ. ಶೇಂಗಾ ಚಟ್ನಿ ಮಾಡ್ತದೆ ನಾನು ಇವತ್ತು. ಖಾಲಿ ಆಗಿಬಿಟ್ಟಿತ್ತು ಶೇಂಗಾ ಚಟ್ನಿ. ಹಾಗಾಗಿ ನಮ್ಮ ಕಡೆ ಉತ್ತರ ಕರ್ನಾಟಕ ಒಳಗೆ ಜಾಸ್ತಿ ಚಟ್ನಿ ಪುಡಿಗಳು ಬೇಕೇ ಬೇಕು. ಪ್ರತಿಯೊಂದಕ್ಕೂ ನಾವು ಶೇಂಗಾ ಚಟ್ನಿ, ಗುರಳ್ ಚಟ್ನಿ, ಅಗಸೆ ಚಟ್ನಿ ಮಾಡಿ ಇಡ್ತಾನೆ ಇರ್ತೀವಿ. ಒಂದು ಖಾಲಿ ಆದ್ಲೆ ಒಂದು ಮಾಡ್ತಾನೆ ಇರ್ತೇವೆ ನಾವು ಚಟ್ನಿ ಪುಡಿಗಳು. ಅಂದರೆ ಪ್ರತಿಯೊಂದು ಊಟಕ್ಕೂ ನಮಗೆ ಚಟ್ನಿ ಪುಡಿ ಬೇಕು, ಹಾಗಾಗಿ ಮಾಡ್ತಾನೆ ಇರ್ತೇವೆ ನಾವು ಚಟ್ನಿ ಪುಡಿನ. ತುಂಬ ಟೇಸ್ಟ್ ಆಕತ್ತೆ ಚಟ್ನಿ ಪುಡಿ. ನೋಡಿರಿ, ಈ ಥರ ರೋಸ್ಟ್ ಆಗೋವರೆಗೂ ಶೇಂಗಾ ಕಾಳನ್ನು ಈ ಥರ ಹುರ್ಕೋಬೇಕು. ನೋಡಿರಿ, ಈ ಥರ ಭಾಳ ಹೊತ್ತಬಾರ್ದು ಶೇಂಗಾ ಕಾಳು. ಈ ಥರ ರೋಸ್ಟ್ ಆಗೋವರೆಗೂ ಶೇಂಗಾ ಕಾಳನ್ನು ಹುರ್ಕೋಬೇಕು. ಈಗ ನೋಡಿರಿ, ಸ ತಣ್ಣಗಾಗಕ್ಕೆ ಬಿಟ್ಟೆನು ನಾನು ಶೇಂಗಾ ಕಾಳು. ನೋಡಿರಿ, ಶೇಂಗಾ ಕಾಳು ತಣ್ಣಗಾದವು. ಹಾಗೆ ಒಂದು ಮಿಕ್ಸಿ ಜಾರಿಗೆ ಶೇಂಗಾ ಕಾಳನ್ನೆಲ್ಲನೂ ಹಾಕ್ಕೋತಾ ಇದ್ದೇನೆ ನಾನು. ತಣ್ಣಗಾಗ್ಬೇಕು, ತಣ್ಣಗಾದ್ಮೇಲೆ ಹಾಕ್ಕೋಬೇಕು ಶೇಂಗಾ ಕಾಳು ಎಲ್ಲನೂ. ಶೇಂಗಾ ಕಾಳನ್ನು ನೋಡಿರಿ ಹಾಕ್ಕೋತಾ ಇದ್ದೀನಿ. ಇವಾಗ ನಾನು ಕರಿಬೇವು ತೊಗೊಂಡಿದ್ನಲ್ವ, ಹಾಗೆ ಹಸಿದು ಹಾಕಿದರೆ ಪೌಡ್ರ್ ಆಗಲ್ಲ ಅದು. ಹಾಗಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೋತಾ ಇದ್ದೇನೆ ನಾನು ಕರಿಬೇವನ್ನ. ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೊಂಡು ಗ್ಯಾಸ್ ಗ್ಯಾ ಹಾಗೆ ಇದ್ರಲ್ಲಿ ಹಾಗೆ ಇದ್ರೊಳಗೇ ಬಿಟ್ಬಿಟ್ರೆ ಸ್ವಲ್ಪ ರೋಸ್ಟ್ ಆಗ್ತಾವೆ ಅವು. ನೋಡಿರಿ, ಕರಿಬೇವು ಕೂಡ ರೋಸ್ಟ್ ಮಾಡ್ಕೋತಾ ಇದ್ದೀನಿ ನಾನು. ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ, ಆರೋಗ್ಯಕ್ಕೆಲ್ಲ ಒಳ್ಳೇದಲ್ವ, ಹಾಗಾಗಿ ಕರಿಬೇವನ್ನ ಚಟ್ನಿ ಪುಡಿಗಳಿಗೆ ಹಾಕ್ತೇನೆ ನಾನು. ಮಕ್ಕಳು ಹಾಗೆ ಕೊಟ್ಟರೆ ಕರಿಬೇವು ಎಲ್ಲ ಅಡುಗೆಲ್ಲ ನೋಡಿರ್ತೀರಲ್ಲ ನೀವು, ಮಕ್ಕಳು ಎಲ್ಲ ಆರಿಸಿ ಆರಿಸಿ ಇಟ್ಬಿಡ್ತಾವೆ. ಹಾಗಾಗಿ ನಾನು ಈ ಥರ ಚಟ್ನಿ ಪುಡಿ ಮಾಡುವಾಗಲೇ ಜಾಸ್ತಿ ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಆಗಿರ್ಬೋದು ಜಾಸ್ತಿನೇ ಹಾಕ್ಬಿಡ್ತೀನಿ ಮಕ್ಳಿಗೆ ತಿನ್ನೋಕ್ಕೋಸ್ಕರ. ನೋಡಿರಿ, ಬೆಳ್ಳುಳ್ಳಿ ಕೂಡ ಜಾಸ್ತಿನೇ ಹಾಕ್ತಾಯಿದ್ದೆ ನಾನು. ಆರೋಗ್ಯಕ್ಕೆ ತುಂಬ ಒಳ್ಳೇದು ಬೆಳ್ಳುಳ್ಳಿ ಕೂಡ. ಹಾಗಾಗಿ ನಾನು ಮಕ್ಕಳು ಬೇರೆ ಎಲ್ಲ ಅಡುಗೆ ಹಾಕಿದಾಗ, ಸಾಂಬಾರಿಗೆಲ್ಲ ಹಾಕಿದಾಗ ಆರಿಸಿ ಆರಿಸಿ ಇಡ್ತಾವೆ. ಹಾಗಾಗಿ ನಾನು ಈ ಥರ ಚಟ್ನಿ ಪುಡಿ ಮಾಡಿದಾಗೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಬಿಡ್ತೀನಿ.
ಕರಿಬೇವು ಬೆಳ್ಳುಳ್ಳಿನ ಜಾಸ್ತಿನೇ ಹಾಕ್ತೇನೆ ನಾನು. ನೋಡಿರಿ, ಬೆಳ್ಳುಳ್ಳಿ ಹಾಕ್ಕೊಂಡೆ, ಇವಾಗ ಜೀರಿಗೆನ ಹಾಕ್ಕೊಂಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟೇಸ್ಟಿಗೆ ಸಕ್ಕರೆ ಪುಡಿ ಜಾಸ್ತಿ ಹಾಕ್ಕೊಬೇಡ್ರಿ, ಒಂದು ಅರ್ಧ ಸ್ಪೂನಷ್ಟು ಟೇಸ್ಟಿಗೆ ಸಕ್ಕರೆ ಪುಡಿ ಹಾಕ್ಕೋಬೇಕು. ನೋಡಿರಿ, ಖಾರದ ಪುಡಿನ ನೋಡ್ಕೊಂಡು ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಖಾರ ಹಾಕ್ಕೊಳ್ರಿ, ಕಡಿಮೆ ಬೇಕಂದ್ರೆ ನೋಡ್ಕೊಂಡು ಕಮ್ಮಿ ಹಾಕ್ಕೊಳ್ರಿ. ನಾನು ಒಂದು ಎರಡು ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೋತಾ ಇದ್ದೀನಿ ದೊಡ್ಡ ಸ್ಪೂನಲ್ಲಿ. ಹಾಗೆ ಕರಿಬೇವನ್ನ ರೋಸ್ಟ್ ಮಾಡಿದ್ವಲ್ವ, ಕರಿಬೇವು ಕೂಡ ಹಾಕೋತಾ ಇದ್ದೀನಿ ಈಗ. ನೋಡಿರಿ, ಇದನ್ನು ಸಣ್ಣಕ್ಕೆ ರುಬ್ಕೊಂಬಂದ್ಬಿಟ್ರೆ ತರಿ ತರಿ ತರಿಯಾಗಿ ರುಬ್ಕೋಬೇಕು, ಭಾಳ ಸಣ್ಣಕ್ಕೆ ಆಗಬಾರ್ದು. ತರಿ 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 ತರಿಯಾಗಿ ರುಬ್ಕೊಂಬಂದ್ಬಿಟ್ರೆ ಶೇಂಗಾ ಚಟ್ನಿ ಪುಡಿ ರೆಡಿ ಆಗ್ತತಿ. ನೋಡಿರಿ, ಇವಾಗ ನೋಡಿರಿ ತರಿ ತರಿಯಾಗಿ ರುಬ್ಕೊಂಡೆ ನಾನು. ರುಚಿ ರುಚಿಕರವಾದ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಚಟ್ನಿ ಪುಡಿ ರೆಡಿಯಾಗೈತಿ. ರೊಟ್ಟಿ ಚಪಾತಿಗಾಗಿರ್ಬೋದು, ಬುತ್ತಿಗಾಗಿರ್ಬೋದು, ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಕಾಂಬಿನೇಷನ್ ಚಟ್ನಿ ಪುಡಿ ಬೇಕೇ ಬೇಕು ನಮಗೆ. ನೋಡಿರಿ ಎಷ್ಟು ಚೆನ್ನಾಗಿ ಚಟ್ನಿ ಪುಡಿನ ಬೇರೆ ಥರನೂ ಮಾಡ್ಕೋಬೋದು. ಸ್ವಲ್ಪ ಪುಟಾಣಿ ಹಾಕ್ಕೋಬೋದು, ಒಣ ಕೊಬ್ಬರಿ ಹಾಕ್ಕೋಬೋದು, ಆ ಆ ರೀತಿಯೂ ಮಾಡ್ಕೋಬೋದು ಚಟ್ನಿ ಪುಡಿನ. ನಾನು ಬರೀ ಶೇಂಗಾ ಕಾಳು ಅಷ್ಟೇ ಮಾಡಿದ್ದೀನಿ ಇವತ್ತು ಚಟ್ನಿ ಪುಡಿನ. ಭಾಳ ಟೇಸ್ಟ್ ಆಕತಿ. ನೀವು ಒಂದು ಸರಿ ಈ ಥರ ಟ್ರೈ ಮಾಡಿರಿ ಚಟ್ನಿ ಪುಡಿನ, ಭಾಳ ಟೇಸ್ಟ್ ಆಕತಿ ಎಲ್ಲದಕ್ಕೂ. ನಾನು ಇದನ್ನು ಒಂದು ಅರ್ಧ ಕೆ ಜಿ ಅಷ್ಟು ಮಾಡಿ ಈ ಥರ ಬಾಕ್ಸಲ್ಲಿ ನಾನು ಇಟ್ಕೊಂಡಿರ್ತೀನಿ. ನಮಗಿದು ಒಂದು ವಾರದಿಂದ ಒಂದು ಹದಿನೈದು ದಿನ ಚಟ್ನಿ ಪುಡಿ ಆಗತ್ತೆ. ಇಟ್ಕೋಬೋದು, ಇದನ್ನು ಹದಿನೈದು ದಿನ ಗಂಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋಲ್ಲ ಚಟ್ನಿ ಪುಡಿ. ಹಾಗೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹಾಗೆ ಒಂದು ಕಮೆಂಟ್ ಮಾಡಿರಿ, ಯಾವ ಥರ ಚಟ್ನಿ ಪುಡಿ ಯಾವ ಥರ ಐತೆ ಅಂತೇಳಿ ಒಂದು ಕಮೆಂಟ್ ಮಾಡಿರಿ. Bye friends, thank you.